ವೃದ್ಧಾಶ್ರಮ ಮಾಡಬೇಕು ಅಂತ ಭಾಳ ಜನ ಪ್ಲಾನಿಂಗ್ ಇತ್ತು ನನಗೆ. ವೃದ್ಧರಿಗಿಂತ ಇನ್ನೊಂದು ಆಸೆ ಇದೆ ನನಗೆ, ಬೇಜಾರಾಗಬೇಡಿ.
ಈಗ ನಮಗೆ ದೂರ
ನನಗೆ ಯಾರು ಮಾಡಬೇಕು ಅನ್ನೋ ಆಸೆ ಐತೆ ಅಂದರೆ ಅಂಧಾಶ್ರಮ ಮಾಡಬೇಕು ಅಂತ ಜೀವದಲ್ಲಿದೆ. ನಾನು ಸಾಕಷ್ಟು ಅಂಧಾಶ್ರಮಕ್ಕೆ ದಾನ ಕೊಡ್ತೀನಿ. ಯಾಕೆಂದರೆ ಎಲ್ಲಿ ಅದು ಅಂಧಾಶ್ರಮದಲ್ಲಿ ಹೆಂಗೆ ಅಂದರೆ, ನನ್ನ ಕಾರ್ ಹೋಗುತ್ತೆ, 800 ಕಾರು, ಅವ್ರಿಗೆ ಹೆಂಗೆ ಗೊತ್ತಾಗ್ತಾ ನನ್ನ ಸ್ಮೆಲ್ ಗೊತ್ತಿಲ್ಲ. ನಾನು ಕಡ್ರಾಗಿ ಚಿಕ್ಕ ಅವ್ರಿಗೆ ಸ್ಮೆಲ್ಲಿಗೆ ಕಂಡಿಡಿತೀನಿ ನಾನು. ಅವರು ಅಪ್ಪಾಜಿ ಬಂದರು ಅಂತಾರೆ, ಅದಕ್ಕಿಂತ ಸಂಪಾದನೆ ಏನಿಲ್ಲ. ಗುರುಗಳು ಬಂದರು, ಆ ವಾಸನೆ ಕಂಡಿಡಿತಲ್ಲ, ಆ ಪ್ರೀತಿ ಸಂಪಾದನೆ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ.
ಆಮೇಲೆ ವೃದ್ಧರು ಈಗ ಬಹಳ ನೋವು ಅನುಭವಿಸ್, ಈಗಿನ ಸದ್ಯ ಪ್ರೆಸೆಂಟ್ ಬಹಳ ಅನುಭವಿಸ್ತಾರೆ.
ನಮ್ಮೂರಲ್ಲೊಬ್ಬ ಪುಣ್ಯಾತ್ಮ, ನಮ್ಮ ಕುಳ್ಳ ರಾಜೇಶ್ ಅಂತೇಳಿ, ರಾಜಣ್ಣ ಅಂತೇಳಿ, ನೆಕ್ಸ್ಟ್ ಮೇ ರಾಜಣ್ಣ ಅಂತ, ಅವನು ಮೊನ್ನೆ ಹೇಳ್ತಾ ಇದ್ದ, ನೀವೊಂದು ಗೋಶಾಲೆ ಮಾಡಬೇಕು ನಮ್ಮೂರಿಗೆ ಅಂತ. ನೀವು ವೃದ್ಧಾಶ್ರಮ ಅಂತೀರಾ, ಪ್ರಯತ್ನ ಪಡೋಣ ಅಲ್ವಾ?
ಮಾಡ್ತಾರೆ
ನೀವು ಸಹಕಾರ ಇದ್ದರೆ ಒಂದು ಪ್ರಯತ್ನ ಪಡೋಣ ನೋಡಿ.
ನೋಡ.
ಹಂಗಾಗಿ ಪ್ರಪ್ರಥಮ ಬಾರಿಗೆ ತಾಯಿಗೋಸ್ಕರ ಒಂದು ತಾಯಿ ಕಾಲನ್ನೇ ಕಟ್ ಮಾಡ್ತಾರಂತೆ, ಒಂದು ತಾಯಿನ ಕಾಲನ್ನೇ ಕಟ್ ಮಾಡ್ತಾರಂತೆ. ಆ ತಾಯಿ ಕಾಲು ಬಂದಿದೆ, ಗ್ಯಾಂಗ್ರಿಂಗಾರ ಕಾಲು ಕಟ್ ಮಾಡ್ತಾರೆ, ಆ ತಾಯಿ ಕಾಲು ಬಂದಿದೆ. ತಾಯಿಗೋಸ್ಕರ ಎಲ್ಲ ಸೇವೆ ಬಿಟ್ಟು, ಅವನು ದೊಡ್ಡಸ್ಗೆ ಬಿಟ್ಟು, ಅವನು ಸಿರಿತನ ಬಿಟ್ಟು, ಅವನು ದೊಡ್ಡ ಅವನ ಆಟಕ್ಕೆ ಬಿಟ್ಟು ಬಂದು ತಾಯಿಗೋಸ್ಕರ ಸೇವೆ ಮಾಡ್ತಕ್ಕಂಥ ನನ್ನ ತಮ್ಮ ಇದ್ದಾನೆ ಇಲ್ಲಿ ಕುಪ್ಪು ಟಿಪ್ಪು. ಸರಿ, ತಾಯಿಗೋಸ್ಕರ ಸೇವೆ ಮಾಡ್ತಾರೆ ಒಂದೇ ಸರಿ ಸರಿ ದಯವಿಟ್ಟು. ಇವನು ಮೊದಲು ಪೋಲಿ, ಇವನು ನಾನು ಆಕ್ಸಿಡೆಂಟ್ ಬೈತಿದ್ದ, ಅಲ್ಲೆಲ್ಲ ಕೆಲಸಗಾರಿ ಬೈಯನು, ಅರ್ಜೆಂಟ್ ಬೈ, ಜನಗಳು ಬಂದು ಹಂಗೆ ಮಾಡ್ತಾರೆ. ನಾವು ಜನಗಳು ಬೈಯೋ ಉದ್ದೇಶ ನಮ್ದಲ್ಲ, ಜನಗಳು ಬೈಸ್ಕೊಂತಾರೆ. ಹೆಂಗೆ ಗೊತ್ತಾ, ದೇವ್ರ ಮುಖ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಿಗೆ ಹೋಗ್ಬೇಕು, ಲೇಟ್ ಆಗುತ್ತಾ ಅಂತ ನಮ್ಗೆ ಕೇಳ್ತಾರೆ ಅವರು. ಒಂದೇ ಮಗ ಒಂದೇ ಗಂಡ ಹೆಂಡತಿ ಡೈವರ್ಸ್ ಕೊಡ್ತೀವಿ, ಮಗು ಅಳುತ್ತೆ, ನೀವು ಸಾವಿರ ಜನ ಸಾಕು ಕಷ್ಟ ಇದೆ. ಈಗ ಮೊನ್ನೆ ಅವನಿಗೆ ಬುದ್ಧಿ ಬಂದಿದೆ, ಎಲ್ಲ ಬೆಂಗಳೂರು ಹೋಗಿದ್ದ ತಿಳ್ಕೊಂಬಂದಾನೆ. ಇವತ್ತು ನಾನು ತುಂಬ ಹೆಮ್ಮೆ ಪಡ್ತೀನಿ ಅವನ ಬಗ್ಗೆ. ಯಾಕೆಂದ್ರೆ ಅವನ ಅಹಂಕಾರ ಬಿಟ್ಟು, ಅವ್ನ ದೇವಸ್ಥಾನ ಬಿಟ್ಟು ನಾನು ನಿಲ್ತೀನಿ ಅಂತ ಹೇಳಿ ಮಾಡ್ತಾನೆ. ತಾಯಿಗೋಸ್ಕರ ಸೇವೆ ಮಾಡ್ತಕ್ಕಂಥ ಪುಣ್ಯ. ಇನ್ನೊಂದ್ಸರಿ ಜ್ವರ ಒಂದ್ಸರಿ ತಾಯಿ ನೋಡಿ ತಾಯಿ ಕೂಡ ಇನ್ನು ತಂಗಿ ಮಗು ಕತ್ತು ಆರ್ತಿ ನಿಂತ್ಕೊಂತ ಇಲ್ಲ, ತಂಗಿ ಮಗುಗೋಸ್ಕರ ಬಂದು ಒಳಗೆ ಅವರಮ್ಮ ಕಸ ಹೊಡಿತಾಳೆ. ಈ ತಮ್ಮ ನನ್ನ ಮಕ್ಕಳಿಗೆ ಮಾಸ್ಟ್ರು ಇವನು, ಬರಪ್ಪ, ಇವನು ನನ್ನ ಮಕ್ಕಳಿಗೆ ಮಾಸ್ಟ್ರು ಇವನು, ನೀವೆಲ್ಲ ದೊಡ್ಡ ಸೇವೆ ಮಾಡ್ಬೋದು ಮಾಸ್ಟ್ರು ಇವನು. ಇವತ್ತು ಬಂದು ಸೇವೆ ಮಾಡ್ತಾನೆ ಈ ಪುಣ್ಯಾತ್ಮ. ಒಂದ್ಸರಿ ನಮ್ಮಲ್ಲಿ ಭಾಳ ಜನ ಇದ್ದಾರೆ, ಕಾಲಿಲ್ದರಿದ್ದಾರೆ, ಕಾಲು ಬಂದಾರೆ, ಕೈ ಇಲ್ದರಿದ್ದಾರೆ, ಕ್ಯಾನ್ಸರ್ ಇದ್ದಾರೆ, ಶುಗರ್, ಅವರವರೇ ಬಂದು ವಾಲಂಟಿಯರ್ ಕೆಲಸ ಮಾಡ್ತಾರೆ. ಜಾತೀಯತೆ ಇಲ್ಲ ನನ್ನಲ್ಲಿ. ದಯವಿಟ್ಟು ಏನು ಮಾಡ್ತೀರಿ, ಎಲ್ಲ ಬೈಸ್ಕೊಂಡಿಲ್ಲ ಅವನು ಹೋದ್ನಾ ಬೈಸ್ಕೊಂಡಂತಮ್ಮ, ಅವನು ಹುಚ್ಚು, ಫೋನ್ ಹುಚ್ಚು ನೋಡಿ. ಕೆಲವ್ರಿಗೆ ಬಂದ್ಬಿಡ್ತಾರೆ, ಬೈಯಂಗಿಲ್ಲ. ನಾವು ಫೋನ್ ದೇವಸ್ಥಾನದಾಗ ನೋಡಲ್ಲ, ಮನೆಗೆ ನೋಡಲ್ಲ, ಎಲ್ಲಿ ನೋಡಲ್ಲ, ಈ ಥರ ಬರಬಾರ್ದು. ದಯವಿಟ್ಟು ಏನು ಮಾಡ್ತೀರಿ, ಫಸ್ಟು ನೀವು ನಿಮ್ಮೂರಲ್ಲಿ ನಾನು ನನ್ನಿಂದಲೇ ನನ್ನದೇ ಅನ್ನೋ ಭ್ರಮೆ ಹುಚ್ಚನ್ನ ಊರಲ್ಲಿ ಬಿಟ್ಟು ಬಂದು ದೇವಸ್ಥಾನಗಳಿಗೆ ಹೋಗಿ, ಪುಣ್ಯಸ್ಥಳಕ್ಕೆ ಹೋಗಿ ಆಯ್ತಾ.
ಹೌದು.
ಆಮೇಲೆ ತದನಂತರ ನೋಡಿ, ಯಾರು ಅಪ್ಪ ಅಮ್ಮ ಸಾಕ್ತಿಲ್ಲ ನಿಮಗೆ ಖಂಡಿತ ದೇವರಲ್ಲಿ ನಾನ್ ಶಾಪ ಅಲ್ಲ ಇದು, ಇದು ತಾಯಿ ದೇವರು ಬರ್ದಿಕ್ಕಿರ್ತಾನೆ ನಿಮಗೆ ಕಟ್ಟಿಟ್ಟು ಬುತ್ತಿ ಅದು. ಹಿಂದಿನ ಕಾಲದಲ್ಲಿ ಮಕ್ಕಳನ್ನು ಬಸ್ ಈಗ ಅವರೇ ಅನ್ಬಸ್ತೀರಿ. ನಿಮ್ಗೆ ವಯಸ್ಸಾದರೆ ನಿಮ್ಮ ಮಕ್ಕಳುಗಳು ಎಷ್ಟೇ ಕೋಟಿ ಬಳಿ ನನಗೆ ಬೇಡ, ನೀವು ಯಾವುದೇ ಕಾರಾಗಿರಿ, ಯಾವುದೇ ಮನೆ ಕಟ್ಟಿ, ಯಾವ್ದಾದ್ರು ಮೂಲೆ ನಿಮ್ಮ ಅಪ್ಪ ಅಮ್ಮ ಸಾಕಿ, ಯಾವ ನಿಮ್ಮ ಪುಣ್ಯವಂತರು ಏನಮ್ಮ, ಯಾವ್ದಾದ್ರು ಮೂಲೆ ಅಪ್ಪ ಅಮ್ಮ ಇಲ್ಲ. 18 ಜನ ಜಮ ನಾವು. ನಮ್ಮ ಅಪ್ಪ ಕೆಮ್ತಾನೆ, ಕರೆಂಟ್ ಹೊಡೆದು ಕ್ಯೂ ಹೋಗಿ ಮೈತು. ನಮ್ಮ ಅಪ್ಪ ಕೆಮ್ಮಿಲ್ಲ ಅಂದ್ರೆ ಎದುರು ನೋಡ್ಕೊಬತ್ತೀನಿ ನಾನು. ನಮ್ಮಮ್ಮ ಪಕ್ಕದ ಇರ್ಬೇಕು. ನಮ್ಮಮ್ಮ ನಾನು ಅಂದ್ರೆ ನಮ್ಮಮ್ಮ ಸೇಮ್ ನನಗೆ ಇಲ್ಲ, ನನಗೆ ಅಮ್ಮಗಿಂತ ಅಪ್ಪ ಮೇಲೆ ಪ್ರೀತಿ ಜಾಸ್ತಿ. ನಮ್ಮಪ್ಪ ಹಗಲೊತ್ತು ಮಲಗಿದ್ದು ನಾನು ನೋಡಿಲ್ಲ, ಹೊಸ ಚಪ್ಪಲಿ ನೋಡಿಲ್ಲ ಅಂತ ಬಡವ. 2 ರೂಪಾಯಿ ಸಂಬಳ ಬಂದ ನಮ್ಮಪ್ಪ ಕೂಲಿ ಮಾಡ ಹಗಲೆಲ್ಲ ಕಾಯಿ ಕಡುವನು, ರಾತ್ರಿ ಎಲ್ಲ ಕಾಯಿ ಸುಡಿಯೋನು. ಮೈಸೂರು ಬೆಂಗಳೂರು ಇಲ್ಲೇ ಐತಿ ಅಂತ ಹೇಳ್ತಾನೆ ನಮ್ಮಪ್ಪ, ನಡ್ಕೊಂಡು ಮಾಡ್ತಾನೆ. ನಾವು ಕುಡಿಯೋ ಕಲಿಬೇಕು, ನಾವು ಕುಡಿಬೋದಿತ್ತು. ಯಾಕೆಳಿ ನಮ್ಮ ಅಪ್ಪ ಚಿಪ್ಪಲ್ಲಿ ಪಾಶ ಹಿಡ್ಕೊಂಡ್ ಬರ್ತಾ ಇದ್ದ. ಅದೇ ನಮ್ಮಮ್ಮ ರಾಗಿ ಹಿಟ್ಟು ವೇಸ್ಟ್ ಆಗುತ್ತಲ್ಲ, ಹಿಟ್ಟನ್ನ ಅಂಬ್ಲಿ ಮಾಡಿ ತಂದು ಜಲ್ಸಿ ಅಂಬ್ಲಿ ಮಾಡ್ಕೊಡ್ತಾ ಇತ್ತು ಅಂತ ಬಡವರು ನಾವು. ಊರಿಗೆ ಬಂದು.